ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಸೊಗಸಾಗಿನ ಕನ್ನಡ ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಕಂಡ ನಮಗೆ ವೈಕುಂಠ ಯಾಕೆ ಬೇಕು? ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ ಎಂದಿಗೂ ಇದು ವಿಧಿಯೋ.
सुहानी पगड़ी पहने मौसम है, नीली चादर ताने अंबर है, नदी।
ಚಪ್ಪಾಳೆಯ ಮೇರೆಗೆ ಅವರನ್ನ ಮತ್ತೊಮ್ಮೆ ಸ್ಫೂರ್ತಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ರಾಷ್ಟ್ರ ಪ್ರಶಸ್ತಿ ವಿಜೇತರು ಶ್ರೀ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಪೊಲೀಸ್ ಉಪ ವಿಭಾಗಾಧಿಕಾರಿಗಳು, ಗಂಗಾವತಿ. ಸನ್ಮಾನ್ಯ ಶಾಸಕರ ಗಂಗಾವತಿ ಇವರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಪೊಲೀಸ್ ಉಪ ವಿಭಾಗದ ವಿಭಾಗಾಧಿಕಾರಿಗಳು, ಗಂಗಾವತಿ ಇವರಿಗೂ ಕೂಡ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಶ್ರೀ ರಾಮರೆಡ್ಡಿ ಪಾಟೀಲ್ ಇವರಿಗೂ ಕೂಡ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ.
मेरा रंगीला देस रंगीला, देस रंगीला रंगीला देस मेरा।
ಬರೆಯ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು.
We are the children, we are the nation.
ಜೀವನ ಸಾರ್ಥಕ. ಭಾರತ ಭಾರತ ಭಾರತ, ಎನ್ನಲು ಜೀವನ ಸಾರ್ಥಕ. ನನ್ನ ದೇಶ, ನನ್ನ ಉಸಿರು, ನನ್ನ ಪ್ರಾಣ ಭಾರತ.
ಓಕೆ ಸರ್, ಕ್ಯಾಮ್ರಾ ನೋಡಿ ಎಲ್ಲರಲ್ಲಿ.
ಭಾರತೀಯ ಜನತಾ ಪಕ್ಷದಿಂದ
ಸ್ವಲ್ಪ ಜೋರ್ ಸರ್.
ಭಾರತೀಯ ಜನತಾ ಪಕ್ಷದ ಕಡೆಯಿಂದ ಇವತ್ತು ಅವ್ರನ್ನ ಪಾರ್ಟಿ ಉಚ್ಚಾಟನೆ ಮಾಡಿರೋಂಥದ್ದು. ಆ ಸಂದರ್ಭ ಎಲ್ಲ ತಮಗೆ ಗೊತ್ತಿದೆ. ಯತ್ನಾಳ್ ಅವ್ರ ಮೇಲೆ ವೈಯಕ್ತಿಕವಾಗಿ ನನಗೆ ಅವ್ರ ಜೊತೆಯಲ್ಲಿ ಒಳ್ಳೆ ಸ್ನೇಹ, ಒಳ್ಳೆಯ ಸಂಬಂಧಗಳಿದೆ. ಆದರೆ ಭಗವಂತ ಯಾರ ಹಣೆ ಬರೆಯದಲ್ಲಿ ಏನು ಬರೆದಿರ್ತಾನೋ ಅನ್ನೋದು ಅದು ದೇವರು ಆಲ್ರೆಡಿ ಬರೆದು ಕಳಿಸಿರ್ತಾನೆ ಅಷ್ಟೆ. ಸೊ ಹಾಗಾಗಿ ಅವರು ಏನು ಘೋಷಣೆ ಮಾಡ್ಕೊಂಡಿದ್ದಾರೆ, ನಾನೇ ಮುಖ್ಯಮಂತ್ರಿ ಮುಂದೆ ಅಂತೇಳಿ, ಅದ್ರ ಬಗ್ಗೆ ನಾನೇನು ಮಾತಾಡಿಲ್ಲ. ರಾಜ್ಯದ ಜನರು ತೀರ್ಮಾನ ಮಾಡ್ತಾರೆ.
ಸರ್, ಈಗ ಅವ್ರನ್ನ ಮತ್ತೆ ಪಾರ್ಟಿ
ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಭಾಳ ದೊಡ್ಡ ಪ್ರಮಾಣದ ಬಹುಮತದೊಂದಿಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನೂರಕ್ಕೆ ನೂರು ಬಿ ಜೆ ಪಿ ಸರ್ಕಾರನೇ ಇಪ್ಪತ್ತೆಂಟಕ್ಕೆ ದೊಡ್ಡ ಬಹುಮತದಲ್ಲೇ ಬರುತ್ತೆ. ವರಿಷ್ಠರು ಕೇಂದ್ರ ಮಟ್ಟದಲ್ಲಿ ಅವ್ರು ಏನೆಲ್ಲ ತೀರ್ಮಾನಗಳು ತಗೊಳ್ತಾರೆ ಅದು ಪಕ್ಷದ ಅಂತಿಮ ನಿರ್ಧಾರ. ಸೊ ಹಾಗಾಗಿ ನಾನು ಏನೇ ಇದ್ರೂ ಕೂಡ ಆ ವಿಚಾರಗಳಲ್ಲಿ ಮಾತಾಡಲಿಕ್ಕೆ ಇನ್ನೂ ಸರಿ. ಐವತ್ತು ಕೋಟಿ, ಪ್ರತಿಪಕ್ಷದವ್ರಿಗೆ ಇಪ್ಪತ್ತೈದು ಕೋಟಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ಹಾಂ, ನಿಮ್ ತಾವು ಹಿಂದಕ್ಕೆ ಹೇಳಿದ್ರಿ.
ತಾವು ಕೂಡ ನೋಡಿದ್ದೀರಿ, ಸದನದಲ್ಲಿ ನಾನು ಅದನ್ನು ಹೇಳಿದ್ದೀನಿ, ಆ ರೀತಿ ಪಕ್ಷಪಾತ ಮಾಡ್ಲಿಕ್ಕೆ ಹೋಗಬೇಡ್ರಿ. ಸೊ ಎಲ್ರಿಗೂ ಸಮಾನವಾಗಿ ಮುಖ್ಯಮಂತ್ರಿ ಅಂದಮೇಲೆ, ಸರ್ಕಾರ ಅಂದಮೇಲೆ ಎಲ್ರಿಗೂ ಸಮಾನವಾಗಿ ನೋಡ್ಕೋಬೇಕು ಅಂತೇಳಿ ಈಗಾಗಲೇ ನಮ್ಮ ಪಕ್ಷದ ನಾಯಕರುಗಳು ಕೂಡ ಅದ್ರ ಬಗ್ಗೆ ಸದನದಲ್ಲಿ ಮಾತಾಡಿದ್ದಾರೆ, ನಾನು ಮಾತಾಡಿದ್ದೀನಿ. ಅದಕ್ಕೂ ಅವರು ಸ್ಪಂದಿಸಿ ಕೊಡ್ತೀವಂತ ಹೇಳಿದ್ದಾರೆ, ನೋಡೋಣ. ಪ್ರಜಾಪರ್ವ ಶ್ರೀನಿವಾಸ್ ವೇದಿಕೆ ಹತ್ರ ಕೂಡ ಅದೇ ಎಂಟು ಸಾವಿರ ಜನ ಇರ್ತಾರೆ. ಜನಾರ್ದನ್ ರೆಡ್ಡಿ ಹೋದ್ರು ಇರ್ತಾರೆ, ಯತ್ನಾಳ್ ಅವರು ಹೋದ್ರು ಇರ್ತಾರೆ, ಯಾರಾದ್ರೂ ಇರ್ತಾರೆ. ಗಣೇಶ ಹಬ್ಬನೇ ಬೇರೆ, ರಾಜಕೀಯನೇ ಬೇರೆ. ಸೊ ಗಣೇಶ ಹಬ್ಬನ ರಾಜಕೀಯ ಜೊತೆ ನಾವು ಹೊಂದಿಸ್ಕೊಳ್ಳೋದು ಬೇಡ. ನಮ್ಮ ಕ್ಷೇತ್ರದಿಂದ ಕಳಿಸ್ತಾ ಇಲ್ಲ, ಬೇರೆ ಕ್ಷೇತ್ರದ ಬಗ್ಗೆ ನನಗೆ ಗೊತ್ತಿಲ್ಲ ಸರ್.
ಹಾಂ ಸರಿ.
ನಮ್ಮ ಕ್ಷೇತ್ರಕ್ಕೆ K K R D B fund ಏನು ಬಂದಿದೆ ಅದು ಸಾಲ್ತಾ ಇಲ್ಲ ಅಂತೇಳಿ ನಾನು ಫೈಟ್ ಮಾಡ್ತಾ ಇದ್ದೀನಿ. ಇನ್ನ ಜಾಸ್ತಿ ಹಣ ತಗೊಂಡು ಬಂದು ಡೆವಲಪ್ ಮಾಡ್ಬೇಕನ್ನೋದು ಇದೆ.
ಹೇಳ್ರಿ ಸರ್.
ಅಲ್ಲ, ಶಿವರಾಜ್ ತಂಗಡಿಗೆ ಅವ್ರ ಮಗ ಎಲ್ಲೋದಿದ್ದಾರೆ ಅಂತೇಳಿ ನಾವು ದಯಮಾಡಿ ಗಂಗಾವತಿಗೆ ಬರ್ತಾರಲ್ಲ, ಕೇಳ್ರಿ.
ಮಕ್ಕಳ ವಿದ್ಯಾಭ್ಯಾಸ ಅಥವಾ ಮಕ್ಕಳನ್ನ ರಾಜಕೀಯ ವಿಚಾರದಲ್ಲಿ ತಗೊಂಡು ಬರುವಂಥ ವಿಚಾರಕ್ಕೆ ಹೋಗೋದು ಬೇಡ. ಯಾವುದೇ ವಿಷಯದಲ್ಲೂ ಕೂಡ ಇಲ್ಲಿ ಕೆಲವೊಂದು ಗಣೇಶನ ವಿಷಯದಲ್ಲಿ ಕೆಲವೊಂದು ಕಡೆ ಕೆಲವೊಂದು ಘಟನೆಗಳು ಏನು ನಡೆದಿದೆ ಅದು ನಡಿಬಾರ್ದಾಗಿತ್ತು. ಆ ವಿಷಯದಲ್ಲಿ ಸರ್ಕಾರ ಗಂಭೀರವಾಗಿ ಮುಂದೆ ಬರೋ ದಿನಗಳಲ್ಲಿ ಇಂಥ ಘಟನೆಗಳು ಆಗಿಲ್ದಂಗೆ ನೋಡ್ಕೋಬೇಕಾಗ್ಲಿ. ಅದನ್ನ ಮಕ್ಕಳು ವಿದ್ಯಾಭ್ಯಾಸ, ಬೀದಿ ಇದೆಲ್ಲ ಮಾತಾಡೋದು ಇದಕ್ಕೆ ನೀವು ಸಹಕಾರ ಕೊಟ್ಟಿದ್ದಕ್ಕೆ ವಡ್ಡಟ್ಟಿಯಲ್ಲಿ ಒಂದು ಮೂವರು ಅರೆಸ್ಟ್ ಆದರು.
ಅಷ್ಟರ ಬಂದದ್ದು
ಅವರು ಬ್ಯಾಕ್ಗ್ರೌಂಡ್ ತಗೊಂಡ್ರೆ ಬಳ್ಳಾರಿಯಲ್ಲಿ ಮೂವರು ಅರೆಸ್ಟ್ ಆದರು. ಅವ್ರ ಬ್ಯಾಕ್ಗ್ರೌಂಡ್ ತಗೊಂಡ್ರೆ ಕೇರಳದಲ್ಲಿ ಒಂದಿಷ್ಟು ಮಂದಿ ಅರೆಸ್ಟ್ ಆದರು. ಸೊ ಕೆಲಸ ಒಂದು ಕಡೆ ಪೊಲೀಸರು ಮಾಡ್ತಾ ಇದ್ದಾರೆ. ಬಟ್ ಆದರೆ ಆನೆಗೊಂದಿ ವಿಚಾರದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಲೆಟ್ರ್ ಕೊಟ್ಟೆ. ನಾನು ಸಪ್ರೇಟ್ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ನ ಪೋಸ್ಟ್ ಮಾಡಿ ಒಂದು ಪೊಲೀಸ್ ಸ್ಟೇಷನ್ನೇ ಅಲ್ಲಿ ನಿರ್ಮಾಣ ಆಗಬೇಕು.
ಮಾಡಿ ಅಂತ.
ಯಾಕಂದರೆ ಪ್ರವಾಸಿಗರು ಜಾಸ್ತಿ, ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ ಅಂತ. ಇದುವರೆಗೆ ಆಯಿತು ಒಂದು ಪೊಲೀಸ್ ಸ್ಟೇಷನ್ ಸ್ಯಾಂಕ್ಷನ್ ಮಾಡಲಿಕ್ಕೆ ಕೂಡ ಸರ್ಕಾರ ಮುಂದೆ ಆಗ್ತಾ ಇಲ್ಲ. ಬ್ಯಾಕ್ಗ್ರೌಂಡ್ ಅನ್ನೋದು ನೂರಕ್ಕೆ ನೂರು ಅವರೇ ಅನ್ನೋದನ್ನ ನಾನು ಹೇಳಿದ್ದೀನಿ, ಸಾಮಾಜಿಕ ಹೋರಾಟಗಾರರು ಹೇಳಿದ್ದಾರೆ, ಬಹಳಷ್ಟು ಮಂದಿ ಶಾಸಕರು ಕೂಡ ಹೇಳಿದ್ದಾರೆ. ಕಂಪ್ಲೀಟ್ ಇವತ್ತು ಅದು ಸತ್ಯವಂತ ಅಂತೇಳಿ ಇಂಥ ಒಂದು ಮಾನನಷ್ಟ ಮೊಕದ್ದಮೆ ಕೇಸುಗಳಿಗೆ ನಾನು ಕನ್ನಡ ನಾಡು ದಿನಪತ್ರಿಕೆ ಸಂಪಾದಕನಾಗಿದ್ದಾಗಲಿಂದ ಕೂಡ ನಾನೇನು ಹೆದರೋನಲ್ಲ. ನಾನು ಏನಂದರೆ ಇದರ ಒಂದು ವಿಷಯದಲ್ಲಿ ಅವ್ರದ್ದೇ ಸರ್ಕಾರ ಇದೆ, ಕಾಂಗ್ರೆಸ್ ಎಂ ಪಿ ಆಗಿ ಇದ್ಕೊಂಡು ನ್ಯಾಷನಲ್ ಲೆವೆಲಲ್ಲಿ ಇವತ್ತು ರಾಹುಲ್ ಗಾಂಧಿಗೆ ರೈಟ್ ಹ್ಯಾಂಡ್ ಆಗಿ ಇದ್ಕೊಂಡ್ಬಿಟ್ಟು ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಧರ್ಮಸ್ಥಳ ವಿಚಾರದಲ್ಲಿ N I A C B I ಎಂಕ್ವೈರಿಗೆ ಕೇಳೋದನ್ನು ಬಿಟ್ಟು ಮಾನನಷ್ಟ ಮೊಕದ್ದಮೆ ಅಂತ ಹೇಳೋದು ಏನಂತಂದ್ರೆ ಅದು ಕಂಪ್ಲೀಟ್ ಅವ್ರ ಸೋಲನ್ನು ಅವ್ರು ಒಪ್ಕೊಂಡು ಮಕ್ಕಳ ವಿದ್ಯಾಭ್ಯಾಸ ಅಥವಾ ಮಕ್ಕಳನ್ನ ರಾಜಕೀಯ ವಿಚಾರದಲ್ಲಿ ತಗೊಂಡು ಬರುವಂಥ ವಿಚಾರಕ್ಕೆ ಹೋಗೋದು ಬೇಡ. ಯಾವುದೇ ವಿಷಯದಲ್ಲೂ ಕೂಡ ಇಲ್ಲಿ ಕೆಲವೊಂದು ಗಣೇಶನ ವಿಷಯದಲ್ಲಿ ಕೆಲವೊಂದು ಕಡೆ ಕೆಲವೊಂದು ಘಟನೆಗಳು ಏನು ನಡೆದಿದೆ ಅದು ನಡಿಬಾರ್ದಾಗಿತ್ತು. ಆ ವಿಷಯದಲ್ಲಿ ಸರ್ಕಾರ ಗಂಭೀರವಾಗಿ ಮುಂದೆ ಬರೋ ದಿನಗಳಲ್ಲಿ ಇಂಥ ಘಟನೆಗಳು ಆಗಿಲ್ದಂಗೆ ನೋಡ್ಕೋಬೇಕಾಗ್ಲಿ. ಅದನ್ನ ಮಕ್ಕಳು ವಿದ್ಯಾಭ್ಯಾಸ, ಬೀದಿ ಇದೆಲ್ಲ ಮಾತಾಡೋದು ಕರೆಕ್ಟ್.